ಜುಲೈ ಇಪ್ಪತ್ತಾರರಂದು ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಕೃಷ್ಣರಾಜಪೇಟೆ ಪಟ್ಟಣದ ಗ್ರಾಮ ಭಾರತಿ ಶಿಕ್ಷಣ ಸಂಸ್ಥೆಯ ಚಿಕ್ಕಣ್ಣಗೌಡ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿಗಳಾಗಿರುವ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರಿಗೆ ಅಭಿನಂದನಾ ಸಮಾರಂಭ. ಸಾಹಿತ್ಯಾಭಿಮಾನಿಗಳು ಹಾಗೂ ಜಯಪ್ರಕಾಶ್ ಗೌಡರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೆಎಸ್ ಸೋಮಶೇಖರ್ ಮನವಿ. ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ಸಂಘಟಕ, ಕರ್ನಾಟಕ ಸಂಘದ ಅಧ್ಯಕ್ಷರು ಹಾಗೂ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿಗಳಾದ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರಿಗೆ ಮಂಡ್ಯ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿರುವ ಹಿನ್ನೆಲೆಯಲ್ಲಿ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಪಟ್ಟಣದ ಗ್ರಾಮ ಭಾರತಿ ಸಮೂಹ ಶಿಕ್ಷಣ ಸಂಸ್ಥೆಯ ಚಿಕ್ಕಣ್ಣಗೌಡ ಸಭಾಂಗಣದಲ್ಲಿ ಜುಲೈ ಇಪ್ಪತ್ತಾರರ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆ ಸೋಮಶೇಖರ್ ತಿಳಿಸಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರ ಅಭಿನಂದನಾ ಸಮಾರಂಭವನ್ನು ಕುರಿತು ಮಾಹಿತಿಯನ್ನು ನೀಡಿದರು. ಕಳೆದ ಐವತ್ತು ವರ್ಷಗಳಿಂದ ಮಂಡ್ಯ ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ಸಂಘಟಕರಾಗಿ, ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಎಲೆಮರಿಕಾಯಿಗಳಂತಿರುವ ಸಮಾಜ ಸೇವಕರು, ಸಂಘಟಕರು ಹಾಗೂ ಸಾಹಿತಿಗಳನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸುತ್ತಾ, ಸಾಂಸ್ಕೃತಿಕ ರಾಯಭಾರಿಗಳಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಾ, ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ ಬದ್ಧತೆಯಿಂದ ಕೆಲಸ ಮಾಡಿ ನೇಪಥ್ಯಕ್ಕೆ ಸೇರಿದಂತೆ ಮೂಡಲಪಾಯ ಯಕ್ಷಗಾನ ಕಲೆಯನ್ನು ಮತ್ತೆ ಸಮಾಜದಲ್ಲಿ ಮುನ್ನಡೆಗೆ ತರುವಲ್ಲಿ ಪ್ರಾಮಾಣಿಕವಾಗಿ ದುಡಿದಿರುವ ಜಯಪ್ರಕಾಶ್ ಗೌಡ ಅವರ ಸಾಹಿತ್ಯ, ಜನಪದ ಹಾಗೂ ಸಂಘಟನೆಯ ವಿವಿಧ ಕಾರ್ಯಕ್ಷೇತ್ರದ ಮಜಲುಗಳನ್ನು ಅವಲೋಕನ ಮಾಡಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿರುವ ಹಿನ್ನೆಲೆಯಲ್ಲಿ ಜಯಪ್ರಕಾಶ್ ಗೌಡರ ಅಭಿಮಾನಿಗಳು, ಸಾಹಿತ್ಯ ಪ್ರೇಮಿಗಳು ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ಪ್ರೊಫೆಸರ್ ಜಿಕೆ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸಾಹಿತ್ಯ ಅಭಿಮಾನಿಗಳು ಹಾಗೂ ಕನ್ನಡಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಕೆಆರ್ಪೇಟೆ ಪಟ್ಟಣದ ಗ್ರಾಮ ಭಾರತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿರುವ ಚಿಕ್ಕಣ್ಣಗೌಡ ಸಭಾಂಗಣದಲ್ಲಿ ಇದೇ ಜುಲೈ ಇಪ್ಪತ್ತಾರರ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಹಮ್ಮಿಕೊಂಡಿರುವ ಅಭಿನಂದನಾ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೆಎಸ್ ಸೋಮಶೇಖರ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಜನಪದ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕತ್ತರಘಟ್ಟ ವಾಸು, ಹಿರಿಯ ಪತ್ರಕರ್ತರಾದ ಬಾಳೆಕೆರೆ ಮಂಜುನಾಥ್, ಕೆಆರ್ ನೀಲಕಂಠ, ಯುವ ಮುಖಂಡ ಬಿಗ್ ಬಾಸ್ ಮೋಹನ್, ತಾಲೂಕು ಮಕ್ಕಳ ಸಾಹಿತ್ಯ ವೇದಿಕೆ ಅಧ್ಯಕ್ಷ ಮಾರೇನಹಳ್ಳಿ ಲೋಕೇಶ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಸೋಮಣ್ಣನವರು ಈಗ ತಮಗೆ ತಿಳಿಸ್ಕೊಟ್ಟಿರುವಂತೆ ಇಪ್ಪತ್ತಾರನೇ ತಾರೀಕು ಶನಿವಾರ ಎಸ್ ಕೆ ಚಿಕ್ಕಣ್ಣಗೌಡ ಸಂಸ್ಥೆಯ ಸಭಾಂಗಣದಲ್ಲಿ ನಮ್ಮ ಮಂಡ್ಯದ ಮಂಡ್ಯ ಅಂದರೆ ಇಂಡಿಯಾ ಅಂತ ಹೇಗೆ ಅಂತಿದ್ರು, ಈಗ ಪರ್ಯಾಯ ಪದ ಮಂಡ್ಯ ಅಂದರೆ ಜಯಪ್ರಕಾಶ್ ಗೌಡ ಅನ್ನೋ ಮಟ್ಟಿಗೆ ಒಂದು ಸಾಂಸ್ಕೃತಿಕ ವಲಯದಲ್ಲಿ ತನ್ನ ಗಟ್ಟಿತನವನ್ನು, ತನ್ನ ಗಟ್ಟಿ ನೆಲೆಯನ್ನು ಭದ್ರಪಡಿಸ್ಕೊಂಡಿರ್ತಕ್ಕಂತಹ ಮಹಾನ್ ವ್ಯಕ್ತಿಗೆ ಒಂದು ಅಭಿನಂದನೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಸಮಾನ ಮನಸ್ಕರೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿದಾಗ, ಖಂಡಿತ ಇದು ಜಯಪ್ರಕಾಶ್ ಗೌಡರಿಗೆ ನೀಡುವ ಗೌರವ, ನಮ್ಮ ತಾಲೂಕಿಗೆ ನಾವೇ ಒಂದು ನೀಡುವಂಥ ಒಂದು ಗೌರವ, ಹಾಗಾಗಿ ನಾವು ಮಾಡೋಣ ಅಂತ ಹೇಳಿ ಒಪ್ಕೊಂಡು ಗೌರವಾನ್ವಿತ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಅವತ್ತು ಈ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಜಯಪ್ರಕಾಶ್ ಗೌಡ ಕೇವಲ ಸಾಂಸ್ಕೃತಿಕ ವಲಯವನ್ನಷ್ಟೇ ಗಟ್ಟಿ ಮಾಡಲಿಲ್ಲ, ಅವರು ಸಾಹಿತ್ಯಿಕ ವಲಯವನ್ನಷ್ಟೇ ಗಟ್ಟಿ ಮಾಡಲಿಲ್ಲ, ಮಂಡ್ಯ ಎನ್ನುವ ಒಂದು ಪದಕ್ಕೆ ಒಂದು ನಿಜವಾದ ಅರ್ಥವನ್ನು ಹಲವಾರು ಮಾರ್ಗಗಳ ಮೂಲಕ ತಂದುಕೊಟ್ಟಂತಹ ಕೀರ್ತಿ ಜಯಪ್ರಕಾಶ್ ಗೌಡರು. ಅವರು ಮಂಡ್ಯದಲ್ಲಿ ಹುಟ್ಟುಹಾಕಿರ್ತಕ್ಕಂಥ ಎಲ್ಲ ಶಿಕ್ಷಣಾಸಕ್ತರಿರ್ಬೋದು, ಸಾಹಿತ್ಯಾಸಕ್ತರಿರ್ಬೋದು, ಪತ್ರಿಕೋದ್ಯಮ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸಿ ಮಂಡ್ಯ ಅಂದರೆ ಜಯಪ್ರಕಾಶ್ ಗೌಡ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಮಂಡ್ಯ ಅಂದರೆ ಕೇವಲ ಮಂಡ್ಯ ಪಟ್ಟಣಕ್ಕಷ್ಟೇ ಸೀಮಿತವಾಗಿಲ್ಲ, ಮಂಡ್ಯ ಅಂದರೆ ನಮ್ಮ ಇಡೀ ಜಿಲ್ಲೆಯ ಎಲ್ಲ ಸಾಂಸ್ಕೃತಿಕ ವಲಯಕ್ಕೂ ಕೂಡ ಅವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಸೋಮಣ್ಣವ್ರು ಹೇಳಿದರು ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅಂತೇಳಿ. ಅವರಿಗೆ ಮಂಡ್ಯ ವಿಶ್ವವಿದ್ಯಾನಿಲಯ ಅವರ ಅದೃಷ್ಟ ಅಂದರೆ ಬೇರೆ ಯಾವುದೋ ವಿಶ್ವವಿದ್ಯಾನಿಲಯದಿಂದ ಅವ್ರು ಗೌರವ ಡಾಕ್ಟರೇಟ್ ಸಿಕ್ಕಿದ್ರು ಕೂಡ ಅವರಿಗೆ ತೃಪ್ತಿ ಸಿಕ್ತಿತ್ತೋ ಇಲ್ವೋ, ಮಂಡ್ಯ ವಿಶ್ವವಿದ್ಯಾನಿಲಯ ಮಂಡ್ಯದ ಒಬ್ಬ ಮಗನಿಗೆ ಗೌರವ ಡಾಕ್ಟರೇಟನ್ನು ನೀಡ್ತಾ ಇರೋದು ನಮಗೆಲ್ಲರಿಗೂ ಹೆಮ್ಮೆ ತರುವ ವಿಚಾರ. ಆ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಶಾಸಕರಾದ ಗೌರವಾನ್ವಿತ ಎಚ್ ಡಿ ಮಂಜು ಅವರು ಇರ್ತಾರೆ, ನಮ್ಮ ತಾಲೂಕಿನ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್ ಅವರು ಇರ್ತಾರೆ, ನಮ್ಮ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ಕೆ ಟಿ ಶ್ರೀಕಂಠೇಗೌಡ ಕೂಡ ನಮ್ಮ ತಾಲೂಕಿಗೆ ಬಹಳ ಹತ್ತಿರದ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಶ್ರೀಕಂಠೇಗೌಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಪರಿಷತ್ತಿನ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಮುಂಚೂಣಿ ನಾಯಕತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಹೀಗೆ ಎಲ್ಲರೂ ಕೂಡ ನಮ್ಮೊಂದಿಗೆ ನೀವು ಈ ಇನ್ವಿಟೇಷನ್ ಆಹ್ವಾನ ಪತ್ರಿಕೆಯ ವಿಶೇಷತೆಯನ್ನೇ ಗಮನಿಸ್ಬೋದು. ಇಲ್ಲಿ ನಾವು ಒಂದು ಏಳೆಂಟು ಜನ ಮಾತ್ರ ನಾವಿಲ್ಲಿ ಹಾಕೊಂಡ್ರೆ ಇಲ್ಲಿ ನಮ್ಮ ಇಡೀ ಸಾಂಸ್ಕೃತಿಕ ವಲಯವನ್ನು ಪ್ರೀತಿಸುವ ಎಲ್ಲ ಮನಸ್ಸುಗಳನ್ನು ಕೂಡ ಒಂದೇ ತೆಕ್ಕೆಗೆ ತಂದು ಆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ನಾವು ಸಿದ್ಧ ಮಾಡಿದ್ದೀವಿ. ಇದರ ಅರ್ಥ ಇಲ್ಲಿರುವ ಎಲ್ಲ ಮನಸ್ಸುಗಳು ಕೂಡ ಜಯಪ್ರಕಾಶ್ ಗೌಡರನ್ನ ಅಷ್ಟೇ ಅಲ್ಲ, ಈ ತಾಲೂಕಿನ ಸಾಹಿತ್ಯದ ಹಾಗೂ ಸಾಂಸ್ಕೃತಿಕ ಲೋಕದ ಎಲ್ಲವನ್ನೂ ಕೂಡ ಅರ್ತಿರ್ತಕ್ಕಂಥವ್ರು. ಇವರೆಲ್ಲರ ಸಹಕಾರದಿಂದ ಇಪ್ಪತ್ತಾರನೇ ತಾರೀಕಿಗೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಕೂಡ ದಯಮಾಡಿ ಸಾಹಿತ್ಯಾಸಕ್ತರು, ಜಯಪ್ರಕಾಶ್ ಗೌಡರ ಅಭಿಮಾನಿಗಳು ಹಾಗೂ ನಮ್ಮ ಏನು ವಿದ್ಯಾರ್ಥಿ ವೃಂದ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಂದಲೂ ಕೂಡ ಭಾಗವಹಿಸಬೇಕು. ಈ ಅಚ್ಚುಕಟ್ಟಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಂಡ್ಯದ ಬಗ್ಗೆ, ಜಯಪ್ರಕಾಶ್ ಗೌಡರ ಬಗ್ಗೆ, ಏನು ನಮ್ಮ ಆ ಕಾರ್ಯಕ್ರಮದಲ್ಲಿ ಮೂಡಿಬರುವ ವಿಚಾರಗಳ ಬಗ್ಗೆ ಒಂದು ಮಂಥನ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ಅವು ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾಗಿ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಬನ್ನಿ, ನಮ್ಮೊಂದಿಗೆ ಅವತ್ತು ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.
ಸೋಮಣ್ಣ ಅವರು, ಮಂಜಣ್ಣ ಅವರು, ವಾಸು ಅವರು ಹೇಳಿದ್ದಾರೆ. ಈಗ ನಮಗೆಲ್ಲ ಸಾಹಿತ್ಯ ವಲಯದಲ್ಲಿ ಒಂದಷ್ಟು ಗಟ್ಟಿತನದ ಕೆಲಸ ಮಾಡಲಿಕ್ಕೆ ಮೂಲ ಸ್ಫೂರ್ತಿ ಯಾರಪ್ಪ ಅಂದರೆ ನಮ್ಮ ಜಯಪ್ರಕಾಶ್ ಗೌಡರು. ಅವರು ನಮ್ಮನ್ನು ಪ್ರೀತಿಯಿಂದಲೇ ಮಾತಾಡಿಸ್ತಾರೆ. ನಮ್ಮ ನಮ್ಮನ್ನೇ ಅಲ್ಲ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಮಾತಾಡಿಸ್ತಾರೆ. ಆ ಪ್ರೀತಿ ಹೇಗಿರ್ತದೆ ಅಂದರೆ ಮನಸ್ಪೂರ್ವಕವಾಗಿ ಇರುತ್ತೆ. ಅಂಥ ಇಂತಹ ಒಂದು ಮಹಾನ್ ದಿಗ್ಗಜರಿಗೆ ಮಂಡ್ಯ ವಿ ವಿ ಗೌರವ ಡಾಕ್ಟರೇಟ್ ನೀಡೋದ್ರ ಮೂಲಕ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಒಂದು ಗೌರವವನ್ನು ಸಲ್ಲಿಸಿದೆ. ಇಂಥ ಮಹಾನ್ ವ್ಯಕ್ತಿಗೆ ನಮ್ಮ ತಾಲೂಕಿನ ವತಿಯಿಂದ ಒಂದು ಅಭಿನಂದನೆಯನ್ನು ಮಾಡುವಂಥದ್ದು ಒಂದು ವಿಶಿಷ್ಟವಾದ ಕಾರ್ಯಕ್ರಮವೂ ಕೂಡ ಆಗಿದೆ. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲರೂ ಕೂಡ ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಸಾಕ್ಷೀಕರಿಸೋದ್ರ ಮೂಲಕ ಒಂದು ಪ್ರೀತಿಪೂರ್ವಕ ಗೌರವವನ್ನು ನೀಡಿದ್ದೇ ಆಯಿತು ಅಂದರೆ ನಮ್ಮ ತಾಲೂಕಿನ ಸಾಂಸ್ಕೃತಿಕ ವಲಯ ಇನ್ನೊಂದಷ್ಟು ಗಟ್ಟಿಯಾಗುತ್ತೆ ಮತ್ತು ಚೈತನ್ಯ ಪೂರ್ಣವಾಗಿ ಮುಂದಿನ ಯುವ ಸಮುದಾಯಕ್ಕೆ ಮತ್ತು ಬರಹಗಾರರಿಗೆ ಒಂದು ಸ್ಫೂರ್ತಿಯ ನೆಲೆಗಟ್ಟನ್ನು ಈ ಕಾರ್ಯಕ್ರಮದ ಮೂಲಕ ತಂದುಕೊಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ನಾನಾದರೂ ಅಂದ್ಕೊಳ್ತಾ ನಾನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದ್ರ ಮೂಲಕ ಜಯಪ್ರಕಾಶ್ ಗೌಡ ಅವರಿಗೆ ಈಗ ಎಪ್ಪತ್ತಾರು ವರ್ಷ ಆಗಿದೆ. ಅಂತಹ ವಯಸ್ಕಾಲದಲ್ಲೂ ಕೂಡ ಹದಿನೆಂಟರ ಯುವಕನಂತೆ ಕೆಲಸ ಮಾಡ್ತಾ ಇರುವಂತಹ ಒಬ್ಬ ವ್ಯಕ್ತಿಗೆ ನಾವೆಲ್ಲ ಪ್ರೀತಿಪೂರ್ವಕವಾದಂತಹ ಗೌರವ ಸಮರ್ಪಣೆ ಮಾಡಿದ್ದೇ ಆಯಿತು ಅಂದರೆ ಅವರ ಆಯಸ್ಸು, ಆರೋಗ್ಯ ಇನ್ನೂ ಹೆಚ್ಚಾಗೋದ್ರ ಮೂಲಕ ಸಾಹಿತ್ಯದ ವಲಯ ಇನ್ನೂ ಗಟ್ಟಿಯಾಗುತ್ತೆ. ನಾಡು ನುಡಿ ಸಂಸ್ಕೃತಿಗೆ ಮತ್ತು ನಾಡಿಗೆ ಮತ್ತು ದೇಶಕ್ಕೆ ವಿಶಿಷ್ಟ ಕೊಡುಗೆ ನಮ್ಮ ಮಂಡ್ಯದಿಂದ ದೊರಕುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ಹೇಳ್ತಾ ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಳ್ತಾ ಇದ್ದೀವಿ. ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಚಿಕ್ಕನಗೌಡ ಸಭಾಂಗಣ, ಗ್ರಾಮಭಾರತಿ ವಿದ್ಯಾಸಂಸ್ಥೆ, ಎಲ್ಲರೂ ಸಿಗೋಣ. ಮಾನ್ಯ ಜಯಪ್ರಕಾಶ್ ಗೌಡರಿಗೆ ನಮ್ಮೆಲ್ಲರ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಣ ಅಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ವಾಸಣ್ಣ ಅವರು ಈಗಾಗಲೇ ಇವತ್ತಿನ ಪ್ರಾಮುಖ್ಯತೆಯನ್ನು, ಈ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ತಿಳಿಸಿದ್ದಾರೆ. ಡಾಕ್ಟರ್ ಜಯಪ್ರಕಾಶ್ ಗೌಡರು ನಮ್ಮ ಎಲ್ಲರಿಗೂ ತಿಳಿದಿರುವಂತೆ ಮಂಡ್ಯದಲ್ಲಿ ಒಂದು ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದಂಥವ್ರು. ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಹಲವಾರು ಕಲೆಗಳನ್ನು ಪುನರುಜ್ಜೀವನ ಮಾಡುವ ವಿಚಾರದಲ್ಲಿ ಮತ್ತು ನಾಡಿನ ಎಲ್ಲ ಥರದ ಕಲೆಗಳನ್ನು ಮಂಡ್ಯಕ್ಕೆ ಕರೆಸಿ ಆ ಕಲೆಗಳ ಪರಿಚಯವನ್ನು ಮಂಡ್ಯದ ಜನತೆಗೆ ಮಾಡಿಕೊಡುವಲ್ಲಿ ಭಾಳ ಮುಂಚೂಣಿಯಲ್ಲಿ ಕೆಲಸ ಮಾಡಿದಂಥವ್ರು. ಈಗಾಗಲೇ ಹೇಳಿದಾಗೆ ಕಳೆದ ಐವತ್ತು ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ ಆಗಿ ಕೆಲಸ ಮಾಡಿ ಇವತ್ತು ಮಂಡ್ಯ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ ಕರ್ನಾಟಕ ಸಂಘವನ್ನು ಇಡೀ ರಾಜ್ಯದಲ್ಲಿ ಒಂದು ಹೆಸರುವಾಸಿ ಆಗಿ ಕೆಲಸ ಇರುವಂಥ ಒಂದು ಸಂಘಟನೆ, ಒಂದು ಸಂಘವಾಗಿ ಅವರು ಬೆಳೆಸಿರುವಂಥದ್ದು. ಕರ್ನಾಟಕ ಸಂಘಕ್ಕೆ ಒಂದು ಅದ್ಭುತವಾದಂಥ ಕಟ್ಟಡವನ್ನು ನಿರ್ಮಿಸಿರುವಂಥದ್ದು, ಕರ್ನಾ ಮಂಡ್ಯದಲ್ಲಿ ಅವರು ಮಾಡ್ತಾ ಇರುವಂಥ ಕೆಲಸಗಳು ಇವೆಲ್ಲವೂ ರಾಜ್ಯದಲ್ಲಿ ಮನೆ ಮಾತಾಗಿದೆ. ನಮ್ಮ ನಶಿಸಿ ಹೋಗಿದ್ದಂಥ ಕಲೆ ಮೂಡಲ್ಪ ಯಕ್ಷಗಾನ ಏನಿದೆ ಅದರ ಪುನರುಜ್ಜೀವನ ಕೈಗೆತ್ತಿಕೊಂಡು ಅದಕ್ಕೋಸ್ಕರ ಕರ್ನಾ ಮಂಡ್ಯದಲ್ಲಿ ಒಂದು ತರಬೇತಿಯನ್ನು ಶುರು ಮಾಡಿ ಅದನ್ನು ಇವತ್ತು ಒಂದು ಮುನ್ನೆಲೆಗೆ ತಂದು ನಿಲ್ಲಿಸಿರುವಂಥ ಕೆಲಸ ಬಹಳ ಜನಮೆಚ್ಚುಗೆಯನ್ನು ಗಳಿಸಿದೆ. ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನು ಐವತ್ತು ವರ್ಷಗಳಿಂದ ನಡೆಸ್ಕೊಂಡು ಬಂದಿರುವಂಥ ಜಯಪ್ರಕಾಶ್ ಗೌಡರಿಗೆ ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟನ್ನು ನೀಡಿರುವ ಈ ಸಂದರ್ಭದಲ್ಲಿ ಜೊತೆಯಲ್ಲಿ ಅವರಿಗೆ ಹಲವಾರು, ಈಗ ನಮ್ಮ ವಾಸಣ್ಣವರು ಹೇಳಿದಾಗೆ ಈ ಮುಂಚೆ ಹಲವಾರು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಅವರಿಗೆ ಬಂದಿದ್ದಾವೆ. ಅದರಲ್ಲೂ ಈ ಕಳೆದ ಒಂದು ಎರಡು ತಿಂಗಳಿಂದ ಒಂದು ರಾಜ್ಯ ಮಟ್ಟದ ಮೂರ್ನಾಲ್ಕು ಪ್ರಶಸ್ತಿಗಳು ಬಂದಿದ್ದಾವೆ. ಹಾಗಾಗಿ ಅವೆಲ್ಲವನ್ನು ಗಮನದಲ್ಲಿರಿಸಿಕೊಂಡು ಇಷ್ಟೆಲ್ಲ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿರುವಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡರನ್ನ ಕರ್ನಾಟಕ ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ನಮ್ಮ ಎಲ್ಲ ಸಮಾನ ಮನಸ್ಕರು ಮತ್ತು ಕೆ ಆರ್ ಪೇಟೆಯ ಎಲ್ಲ ಸಾಂಸ್ಕೃತಿಕ ಸಂಘಟನೆಗಳು ತೀರ್ಮಾನ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ, ತಾಲೂಕು ಘಟಕದ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಅವ್ರಿಗೊಂದು ಅಭಿನಂದನೆಯನ್ನು ನಾಡಿದ್ದು ಶನಿವಾರ ಇಪ್ಪತ್ತಾರನೇ ತಾರೀಕು ಶನಿವಾರ ಕೃಷ್ಣರಾಜಪೇಟೆಯ ಚಿಕ್ಕಣ್ಣಗೌಡ ಸಮುದಾಯ ಭವನದಲ್ಲಿ, ಸಮುದಾಯ ಭವನ ಅಲ್ಲ ಕ್ಷಮಿಸಿ, ಅಲ್ಲಿ ಇರುವಂಥ ಒಂದು ಆಡಿಟೋರಿಯಮಲ್ಲಿ ಆಡಿಟೋರಿಯಮಲ್ಲಿ ಈ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಜನಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ. ಜಯಪ್ರಕಾಶ್ ಗೌಡರು ತಾಲೂಕಿನಲ್ಲಿ ಹೆಚ್ಚು ಜನರಿಗೆ ಪರಿಚಯ ಇರುವಂಥವ್ರು, ಅವ್ರನ್ನ ಗೊತ್ತಿಲ್ಲದಿರುವಂಥವ್ರೆ ಯಾರೂ ಇಲ್ಲ. ಹಾಗಾಗಿ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ನಮ್ಮ ತಾಲೂಕಿನ ಅಭಿನಂದನೆಯನ್ನು, ತಾಲೂಕಿನ ಗೌರವವನ್ನು ಅವರಿಗೆ ಸಲ್ಲಿಸಬೇಕು ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಈಗಾಗಲೇ ನಮಗೆಲ್ಲ ತಿಳಿದಿದೆ. ಕಳೆದ ಐವತ್ತು ವರ್ಷಗಳಿಂದ ಈಗ ನಮ್ಮ ಕನ್ನಡ ನಾಡು ನುಡಿಗೆ ತನ್ನದೇ ಆದಂತಹ ಅದು ನಾ ಒಂದು ಚಳುವಳಿಯ ರೂಪನೋ ಅಥವಾ ಒಂದು ಕಾವ್ಯ ಕಮ್ಮಟದ ರೂಪನೋ ಅಥವಾ ಒಂದು ನಾಟಕದ ರೂಪನೋ ಎಲ್ಲಿ ಕನ್ನಡಕ್ಕೆ ಧಕ್ಕೆ ಬರುತ್ತೆ ಅಲ್ಲಿ ಹಾಜರಾಗಿ ಇಡೀ ಮಂಡ್ಯ ಜಿಲ್ಲೆಯ ಒಳಗಡೆ ನಮ್ಮ ಕನ್ನಡವ ಸಂ ಸಾಂಸ್ಕೃತಿಕ ಲೋಕವನ್ನು ಕಟ್ಟುವಂತಹ ಕೆಲಸವನ್ನು ಮಾಡ್ಕೊಂಡು ಬಂದು ಮಂಡ್ಯದ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಅತ್ಯಂತ ಜನಪ್ರಿಯತೆಯನ್ನು ಗಳಿಸ್ಕೊಂಡಿರುವಂಥ ಜಯಪ್ರಕಾಶ್ ಗೌಡ್ರಿಗೆ ಇತ್ತೀಚೆಗೆ ಮಂಡ್ಯ ಯೂನಿವರ್ಸಿಟಿ ಅವರಿಗೆ ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಿದೆ. ಈ ನೆಪದಲ್ಲಿ ನಾವು ನಾವಿಂದನೂ ಕೂಡ ಜಯಪ್ರಕಾಶ್ ಗೌಡ್ರ ಜೊತೆಗೆ ನಾವು ಅಭಿನಂದನೆ ಮಾಡಬೇಕು ಅಂದ್ಕೊಂಡಿದ್ದು, ಇದು ಈ ಸಂದರ್ಭದಲ್ಲಿ ನಾವು ಅವರನ್ನು ಇಡೀ ಕೇರ್ಪೇಟೆಯ ಜನತೆಯ ಪರವಾಗಿ ನಾವು ಅವ್ರನ್ನ ಅಭಿನಂದಿಸಬೇಕು ಅಂತೇಳಿ ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ಮತ್ತು ಈ ನಮ್ಮ ತಾಲೂಕಿನ ಒಳಗಡೆ ಇರುವಂಥ ಎಲ್ಲ ವಿವಿಧ ಕನ್ನಡ ಮತ್ತು ಸಾಂಸ್ಕೃತಿಕ ಸಂಘಟನೆಗಳ ಪರವಾಗಿ ಒಂದು ಅಭಿನಂದನೆಯನ್ನು ನಾವು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ನಿಮಗೆ ತಿಳಿಸ್ಕೊಡಲು, ಸಾರ್ವಜನಿಕರಿಗೆ ತಿಳಿಸ್ಕೊಡಲು ನಾವಿವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮುಂದೆ ಇದಕ್ಕೆ ಬಂದಿರುವಂತಹ ಎಲ್ಲ ನಮ್ಮ ಸೋಮಣ್ಣನವರಿಗೆ, ಬೆಳಕೆರೆ ಮಂಜಣ್ಣನವರಿಗೆ, ಮಾರೇನಹಳ್ಳಿ ಲೋಕೇಶ್ರವರಿಗೆ, ಮೊ ಮನು ಸರ್ ಅವರಿಗೆ, ಪ್ರಮೋದ್ರವರಿಗೆ, ವೆಂಕಟೇಶ್ ಮತ್ತು ಇನ್ನೆಲ್ಲ, ಮತ್ತು ಬಹಳ ಮುಖ್ಯವಾಗಿ ನಮ್ಮ ನೀಲಕಂಠಣ್ಣವರಿಗೆ, ರಂಗನಾಥ್ ಅವರಿಗೆ ಕೂಡ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಮುಂದುವರೆದು ಸೋಮಣ್ಣವರು ಮತ್ತು ಮಂಜಣ್ಣವರು ಮಾತಾಡ್ತಾರೆ.